ಸೌಜನ್ಯ ಪ್ರಕರಣ ದೇಶದಲ್ಲಿ ದೊಡ್ಡ ಸುದ್ದಿ ಆಗ್ತಿದೆ. ಸಿಬಿಐ ತನಿಖೆ ಆದ್ರೂ ಕೂಡ ಆರೋಪಿಗಳು ಸಿಗ್ಲೇ ಇಲ್ಲ, ದಣಿಗಳಿಗೆ ಶಿಕ್ಷೆ ಆಗ್ಲೇ ಇಲ್ಲ ಎಂಬ ಧ್ವನಿ ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿದೆ. ಸಮೀರ್ ವಿಡಿಯೋ ಮಾಡಿದ ಮೇಲೆ ದೊಡ್ಡ ಸಂಚಲನವನ್ನೇ ಈ ಪ್ರಕರಣ ಸೃಷ್ಟಿ ಮಾಡಿಬಿಡ್ತು. ಇದೀಗ ಚೀಸೌ ಸೌಜನ್ಯ ಹೆಸರಲ್ಲಿ ಸಿನಿಮಾ ಕೂಡ ಮೂಡಿ ಬರ್ತಿದೆ. ನಿನ್ನೆ ಸೆಟ್ಟೇರಿದೆ ಸಿನಿಮಾ. ನಿನ್ನೆ ಇದರ ಪ್ರೆಸ್ ಮೀಟ್ ಕೂಡ ಬೆಂಗಳೂರಿನಲ್ಲಿ ಆಗಿರುವಂತದ್ದು. ಹರ್ಷಿಕಾ ಪೂರ್ಣಚ ಈ ಚಿತ್ರದ ನಿರ್ದೇಶನದ ಹೊಣೆಯನ್ನ ಹೊತ್ತಿದ್ದಾರೆ. ಭುವನ್ ಅವರು ಬಂಡವಾಳ ಹಾಕಿದ್ದಾರೆ. ನಟ ಕಿಶೋರ್, ಉಗ್ರಂ ಮಂಜು, ಕಾಕ್ರೋಚ್ ಸುಧಿ ಸೇರಿದಂತೆ ಸಾಕಷ್ಟು ಜನ ಕಲಾವಿದರು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಭಾರತದಲ್ಲಿ ಸರಾಸರಿ ದಿನಕ್ಕೆ ನೂರು ಮಂದಿಯಂತೆ ಅತ್ಯಾಚಾರಕ್ಕೆ ಒಳಗಾಗ್ತಿದ್ದಾರೆ. ಭಾರತದಲ್ಲಿ ಪ್ರತಿ ವರ್ಷ ಮೂವತ್ತಾರು ಸಾವಿರಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ದಾಖಲಾಗ್ತಿದೆ. ಇದೇ ಕಥಾಹಂದರದ ಮೇಲೆ ಚೀಸೌ ಸೌಜನ್ಯ ಒಂದು ಹೆಣ್ಣಿನ ಕತೆ ಚಿತ್ರವನ್ನ ಮಾಡ್ತಿದ್ದೇವೆ ಎಂದು ಚಿತ್ರತಂಡ ನಿನ್ನೆ ಹೇಳಿರುವಂತದ್ದು. ಸ್ನೇಹಿತರೆ ಸ್ನೇಹಿತರೆ ಸೌಜನ್ಯ ಸ್ನೇಹಿತರೆ ಸೌಜನ್ಯ ಕುರಿತಾದ ಈ ಚಿತ್ರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.